ನೋಡೋಣ ಏನಾಗತ್ತೆ ಅಂತೇಳಿ. ಇದು ಇದನ್ನು ಯಾಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಇವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದರು. ಓಕೆ, ಇನ್ನು ಹದಿಮೂರು ಶಾಸಕರಿಗೆ ಗಾಳ ಹಾಕಿದರೆ ಏನಾಗುತ್ತೆ? ಜೆ ಡಿ ಎಸ್ನ ಹದಿಮೂರು ಶಾಸಕರಿಗೆ ಕಾಂಗ್ರೆಸ್ ಗಾಳ ಹಾಕಿದೆ. ಹದಿಮೂರು ಶಾಸಕರಿಗೆ ಗಾಳ ಹಾಕಿದರೆ ಜೆ ಡಿ ಎಸ್ಸೇ ನಾಮಾವಶೇಷ ಆಗಿಬಿಡುತ್ತೆ. ಸದ್ಯ ಜೆ ಡಿ ಎಸ್ನ ಹದಿನೆಂಟು ಶಾಸಕರಿದ್ದಾರೆ. ಹದಿನೆಂಟು ಶಾಸಕರನ್ನು ಸೆರೆದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಬರೋದಿಲ್ಲ. ಅಂದರೆ ಈಗ ಒಂಬತ್ತು ಜನ ಇದ್ದಾರೆ ಒಂದು ಪಾರ್ಟಿಯಲ್ಲಿ, ಒಂಬತ್ತು ಜನ ಇದ್ದಾರೆ. ಆದರೆ ಅರ್ಧದಷ್ಟು ಅಂದರೆ ಏನು, ನಾಲ್ಕೂವರೆ ಅಥವಾ ಐದು, ಆಹಾ ಪಕ್ಷಾಂತರ ನಿಷೇಧ ಕಾಯ್ದೆ ಬರುತ್ತೆ. ಅವರನ್ನು ಆರು ವರ್ಷ ನಿಷೇಧ ಮಾಡ್ಬೋದು. ಮೂರನೇ ಎರಡು ಭಾಗ ಅಂದರೆ ಒಂಬತ್ತು ಜನ ಇದ್ದಾರೆ, ಆರು ಜನ ಬಂದರೆ ಮೂರನೇ ಎರಡು ಭಾಗ ಆಯಿತು, ಪಕ್ಷಾಂತರ ನಿಷೇಧ ಕಾಯ್ದೆ ಆಗೋದಿಲ್ಲ. ಇಲ್ಲಿ ಎಷ್ಟು ಜನ ಇದ್ದಾರೆ? ಹದಿನೆಂಟು ಜನ ಇದ್ದಾರೆ. ಎಷ್ಟು ಬರಬೇಕು? ಹನ್ನೆರಡು ಜನ ಬರಬೇಕು. ಹಾಗಿದ್ರೆ ಒಂದು ಉದಾಹರಣೆ, ತೊಂಬತ್ತು ಜನ ಇದ್ದಾರೆ, ಎಷ್ಟು ಜನ ಬರಬೇಕು? ಅರವತ್ತು ಜನ ಬಂದರೆ ಪಕ್ಷಾಂತರ ನಿಷೇಧ ಕಾಯ್ದೆ ಆಗೋದಿಲ್ಲ. ಎನ್ ಸಿ ಪಿ ಎಲ್ ಎಷ್ಟು ಜನ ಇದ್ದರು? ಐವತ್ನಾಲ್ಕು ಜನ ಇದ್ದರು. ಎಷ್ಟು ಜನ ಬಂದರು? ನಲ್ವತ್ತು ಜನ ಬಂದರು, ಕಾಯ್ದೆ ಇಲ್ಲ. ಅಂದರೆ ಎಮ್ ಎಲ್ ಆಗಿ ಮುಂದುವರಿತಾರೆ ಅಂತ. ಈಗ ಪಕ್ಷಾಂತರ ನಿಷೇಧ ಕಾಯ್ದೆ ಮಾತ್ರವಲ್ಲ, ಇವರಿಗೆ ಪ್ರಾಬ್ಲಮ್ ಆಗ್ತಾ ಇರೋದು, ಬಂಡೇಳುವ ಶಾಸಕರು ಇಷ್ಟಕ್ಕೆ ಸುಮ್ಮನಿರಲ್ಲ. ಬಂಡೇಳುವ ಶಾಸಕರು ಪ್ರತ್ಯೇಕ ಚಿಹ್ನೆ ಕೇಳ್ಬೋದು, ತೆನೆ ಹೊತ್ತ ಮಳೆ ನಮ್ಮದು ಅಂತ ಹೇಳ್ಬೋದು. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಉದ್ಧವ್ ಠಾಕ್ರೆ ಬಳಿ ಇದ್ದ ಚಿಹ್ನೆ ಹೋಯ್ತು ಏಕನಾಥ್ ಶಿಂದೆಗೆ. ಶರದ್ ಪವಾರ್ ಬಳಿ ಇದ್ದದ್ದ ಗಡಿಯಾರ ಚಿಹ್ನೆ ಹೋಯ್ತು ಅಜಿತ್ ದಾದಾ ಪವಾರ್ಗೆ. ಮೂರನೇ ಎರಡರಷ್ಟು ಶಾಸಕರು ಕೇಳಿದರೆ ಚಿಹ್ನೆ ಬಿಟ್ಟು ಕೊಡಬೇಕು, ಅದು ರೂಲ್. ಈಗ ದೇವೇಗೌಡರು ಕುಮಾರಸ್ವಾಮಿ ಏನು ಮಾಡ್ತಾರೆ ಕಾದು ನೋಡಬೇಕಾಗಿದೆ. ಬಟ್ ಇಂಥದ್ದೊಂದು ಆಗುವಂಥ ಎಲ್ಲ ಸೂಚನೆಗಳು ಕಂಡು ಬರ್ತಾ ಇದೆ. Because ಆ ಹನ್ನೆರಡು ಶಾಸಕರು ಬಂದರೆ ಕಾಂಗ್ರೆಸ್ನ ಶಾಸಕ ಸ್ಥಾನ ಜಾಸ್ತಿ ಆಗತ್ತೆ. ಅವರು ವಿಲೀನ ಆಗ್ತಾರೋ ಮತ್ತೊಂದು ಆಗ್ತಾರೋ ಗೊತ್ತಿಲ್ಲ. ಕರ್ಕೊಂಬಂದ ಡಿ ಕೆ ಶಿವಕುಮಾರ್ ಕಿಂಗ್ ಆಗ್ತಾರೆ. ಆಗ ಸತೀಶ್ ಜಾರಕಿಹೊಳಿ ಪ್ಲ್ಯಾನ್ ಮಾಡಲಿ, ಸಿದ್ದರಾಮಯ್ಯ ಪ್ಲ್ಯಾನ್ ಮಾಡಲಿ, ಇವರಿಗೆ ಪಟ್ಟ ಕಟ್ಟಲೇಬೇಕಾಗತ್ತೆ. ಅಂತರ್ಮರ್ಮ ಗೊತ್ತಾಯ್ತಲ್ಲ ಯಾಕೆ ಸತೀಶ್ ಜಾರಕಿಹೊಳಿ, ಸಿದ್ದರಾಮಯ್ಯ, ಏನು ಜಾರ್ಜು, ಮಹಾದೇವಪ್ಪ ಇಲ್ಲ ಬಿಟ್ಟು ಕೊಡೋದಿಲ್ಲ ಪಟ್ಟ, ಕಷ್ಟ ಆಗತ್ತೆ ಅಂತ ಅವ್ರು ಹೇಳ್ತಾ ಇದ್ರೆ, ನಾನು ಹೇಳಿದ್ನಲ್ವಾ ಸತೀಶ್ ಜಾರಕಿಹೊಳಿ ಕೂಡ ನಲವತ್ತು ಜನರನ್ನು ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಇವರು ಕೂಡ ಹನ್ನೆರಡು ಜನರನ್ನು ಕರ್ಕೊಂಬರೋದಕ್ಕೆ ರೆಡಿ ಇದ್ದಾರೆ. ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಾಳೆ ಹೇಳ್ತೀನಿ, ನೋಡೋಣ ಏನಾಗತ್ತೆ ಅಂತೇಳಿ. ಇದು ಇದನ್ನು ಯಾಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಇವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದರು. ಓಕೆ, ಇನ್ನು ಹದಿಮೂರು ಶಾಸಕರಿಗೆ ಗಾಳ ಹಾಕಿದರೆ ಏನಾಗುತ್ತೆ? ಜೆ ಡಿ ಎಸ್ನ ಹದಿಮೂರು ಶಾಸಕರಿಗೆ ಕಾಂಗ್ರೆಸ್ ಗಾಳ ಹಾಕಿದೆ. ಹದಿಮೂರು ಶಾಸಕರಿಗೆ ಗಾಳ ಹಾಕಿದರೆ ಜೆ ಡಿ ಎಸ್ಸೇ ನಾಮಾವಶೇಷ ಆಗಿಬಿಡುತ್ತೆ. ಸದ್ಯ ಜೆ ಡಿ ಎಸ್ನ ಹದಿನೆಂಟು ಶಾಸಕರಿದ್ದಾರೆ. ಹದಿನೆಂಟು ಶಾಸಕರನ್ನು ಸೆರೆದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಬರೋದಿಲ್ಲ. ಅಂದರೆ ಈಗ ಒಂಬತ್ತು ಜನ ಇದ್ದಾರೆ ಒಂದು ಪಾರ್ಟಿಯಲ್ಲಿ, ಒಂಬತ್ತು ಜನ ಇದ್ದಾರೆ. ಆದರೆ ಅರ್ಧದಷ್ಟು ಅಂದರೆ ಏನು, ನಾಲ್ಕೂವರೆ ಅಥವಾ ಐದು. ಆಹಾ, ಪಕ್ಷಾಂತರ ನಿಷೇಧ ಕಾಯ್ದೆ ಬರುತ್ತೆ, ಅವರನ್ನು ಆರು ವರ್ಷ ನಿಷೇಧ ಮಾಡ್ಬೋದು. ಮೂರನೇ ಎರಡು ಭಾಗ ಅಂದರೆ ಒಂಬತ್ತು ಜನ ಇದ್ದಾರೆ, ಆರು ಜನ ಬಂದರೆ ಮೂರನೇ ಎರಡು ಭಾಗ ಆಯಿತು, ಪಕ್ಷಾಂತರ ನಿಷೇಧ ಕಾಯ್ದೆ ಆಗೋದಿಲ್ಲ. ಇಲ್ಲಿ ಎಷ್ಟು ಜನ ಇದ್ದಾರೆ? ಹದಿನೆಂಟು ಜನ ಇದ್ದಾರೆ. ಎಷ್ಟು ಬರಬೇಕು? ಹನ್ನೆರಡು ಜನ ಬರಬೇಕು. ಹಾಗಿದ್ರೆ ಒಂದು ಉದಾಹರಣೆ, ತೊಂಬತ್ತು ಜನ ಇದ್ದಾರೆ, ಎಷ್ಟು ಜನ ಬರಬೇಕು? ಅರವತ್ತು ಜನ ಬಂದರೆ ಪಕ್ಷಾಂತರ ನಿಷೇಧ ಕಾಯ್ದೆ ಆಗೋದಿಲ್ಲ. ಎನ್ ಸಿ ಪಿ ಎಲ್ ಎಷ್ಟು ಜನ ಇದ್ದರು? ಐವತ್ನಾಲ್ಕು ಜನ ಇದ್ದರು. ಎಷ್ಟು ಜನ ಬಂದರು? ನಲ್ವತ್ತು ಜನ ಬಂದರು, ಕಾಯ್ದೆ ಇಲ್ಲ. ಅಂದರೆ ಎಮ್ ಎಲ್ ಎ ಆಗಿ ಮುಂದುವರಿತಾರೆ ಅಂತ. ಈಗ ಪಕ್ಷಾಂತರ ನಿಷೇಧ ಕಾಯ್ದೆ ಮಾತ್ರವಲ್ಲ, ಇವರಿಗೆ ಪ್ರಾಬ್ಲಮ್ ಆಗ್ತಾ ಇರೋದು, ಬಂಡೇಳುವ ಶಾಸಕರು ಇಷ್ಟಕ್ಕೆ ಸುಮ್ಮನಿರಲ್ಲ. ಬಂಡೇಳುವ ಶಾಸಕರು ಪ್ರತ್ಯೇಕ ಚಿಹ್ನೆ ಕೇಳ್ಬೋದು, ತೆನೆ ಹೊತ್ತ ಮಳೆ ನಮ್ಮದು ಅಂತ ಹೇಳ್ಬೋದು. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಉದ್ಧವ್ ಠಾಕ್ರೆ ಬಳಿ ಇದ್ದ ಚಿಹ್ನೆ ಹೋಯ್ತು ಏಕನಾಥ್ ಶಿಂದೆಗೆ, ಶರದ್ ಪವಾರ್ ಬಳಿ ಇದ್ದದ್ದ ಗಡಿಯಾರ ಚಿಹ್ನೆ ಹೋಯ್ತು ಅಜಿತ್ ದಾದಾ ಪವಾರ್ಗೆ. ಮೂರನೇ ಎರಡರಷ್ಟು ಶಾಸಕರು ಕೇಳಿದರೆ ಚಿಹ್ನೆ ಬಿಟ್ಟು ಕೊಡಬೇಕು, ಅದು ರೂಲ್. ಈಗ ದೇವೇಗೌಡರು ಕುಮಾರಸ್ವಾಮಿ ಏನು ಮಾಡ್ತಾರೆ ಕಾದು ನೋಡಬೇಕಾಗಿದೆ. ಬಟ್ ಇಂಥದ್ದೊಂದು ಆಗುವಂಥ ಎಲ್ಲ ಸೂಚನೆಗಳು ಕಂಡು ಬರ್ತಾ ಇದೆ. Because ಆ ಹನ್ನೆರಡು ಶಾಸಕರು ಬಂದರೆ ಕಾಂಗ್ರೆಸ್ನ ಶಾಸಕ ಸ್ಥಾನ ಜಾಸ್ತಿ ಆಗತ್ತೆ. ಅವರು ವಿಲೀನ ಆಗ್ತಾರೋ ಮತ್ತೊಂದು ಆಗ್ತಾರೋ ಗೊತ್ತಿಲ್ಲ. ಕರ್ಕೊಂಬಂದ ಡಿ ಕೆ ಶಿವಕುಮಾರ್ ಕಿಂಗ್ ಆಗ್ತಾರೆ. ಆಗ ಸತೀಶ್ ಜಾರಕಿಹೊಳಿ ಪ್ಲ್ಯಾನ್ ಮಾಡಲಿ, ಸಿದ್ದರಾಮಯ್ಯ ಪ್ಲ್ಯಾನ್ ಮಾಡಲಿ, ಇವರಿಗೆ ಪಟ್ಟ ಕಟ್ಟಲೇಬೇಕಾಗತ್ತೆ. ಅಂತರ್ಮರ್ಮ ಗೊತ್ತಾಯ್ತಲ್ಲ ಯಾಕೆ ಸಿ ಸತೀಶ್ ಜಾರಕಿಹೊಳಿ, ಸಿದ್ದರಾಮಯ್ಯ, ಏನು ಜಾರ್ಜು, ಮಹಾದೇವಪ್ಪ ಇಲ್ಲ ಬಿಟ್ಟು ಕೊಡೋದಿಲ್ಲ ಪಟ್ಟ, ಕಷ್ಟ ಆಗತ್ತೆ ಅಂತ ಅವ್ರು ಹೇಳ್ತಾ ಇದ್ರೆ, ನಾನು ಹೇಳಿದ್ನಲ್ವಾ ಸತೀಶ್ ಜಾರಕಿಹೊಳಿ ಕೂಡ ನಲವತ್ತು ಜನರನ್ನು ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಇವರು ಕೂಡ ಹನ್ನೆರಡು ಜನರನ್ನು ಕರ್ಕೊಂಬರೋದಕ್ಕೆ ರೆಡಿ ಇದ್ದಾರೆ. ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಾಳೆ ಹೇಳ್ತೀನಿ, ನೋಡೋಣ ಏನಾಗತ್ತೆ ಅಂತೇಳಿ. ಇದು ಇದನ್ನು ಯಾಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಇವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದರು. ಓಕೆ, ಇನ್ನು ಹದಿಮೂರು ಶಾಸಕರಿಗೆ ಗಾಳ ಹಾಕಿದರೆ ಏನಾಗುತ್ತೆ? ಜೆ ಡಿ ಎಸ್ನ ಹದಿಮೂರು ಶಾಸಕರಿಗೆ ಕಾಂಗ್ರೆಸ್ ಗಾಳ ಹಾಕಿದೆ. ಹದಿಮೂರು ಶಾಸಕರಿಗೆ ಗಾಳ ಹಾಕಿದರೆ ಜೆ ಡಿ ಎಸ್ಸೇ ನಾಮಾವಶೇಷ ಆಗಿಬಿಡುತ್ತೆ. ಸದ್ಯ ಜೆ ಡಿ ಎಸ್ನ ಹದಿನೆಂಟು ಶಾಸಕರಿದ್ದಾರೆ. ಹದಿನೆಂಟು ಶಾಸಕರನ್ನು ಸೆರೆದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ ಬರೋದಿಲ್ಲ. ಅಂದರೆ ಈಗ ಒಂಬತ್ತು ಜನ ಇದ್ದಾರೆ ಒಂದು ಪಾರ್ಟಿಯಲ್ಲಿ, ಒಂಬತ್ತು ಜನ ಇದ್ದಾರೆ. ಆದರೆ ಅರ್ಧದಷ್ಟು ಅಂದರೆ ಏನು, ನಾಲ್ಕೂವರೆ ಅಥವಾ ಐದು. ಆಹಾ, ಪಕ್ಷಾಂತರ ನಿಷೇಧ ಕಾಯ್ದೆ ಬರುತ್ತೆ, ಅವರನ್ನು ಆರು ವರ್ಷ ನಿಷೇಧ ಮಾಡ್ಬೋದು. ಮೂರನೇ ಎರಡು ಭಾಗ ಅಂದರೆ ಒಂಬತ್ತು ಜನ ಇದ್ದಾರೆ, ಆರು ಜನ ಬಂದರೆ ಮೂರನೇ ಎರಡು ಭಾಗ ಆಯಿತು, ಪಕ್ಷಾಂತರ ನಿಷೇಧ ಕಾಯ್ದೆ ಆಗೋದಿಲ್ಲ. ಇಲ್ಲಿ ಎಷ್ಟು ಜನ ಇದ್ದಾರೆ? ಹದಿನೆಂಟು ಜನ ಇದ್ದಾರೆ. ಎಷ್ಟು ಬರಬೇಕು?
ಹನ್ನೆರಡು ಜನ ಬರಬೇಕು. ಹಾಗಿದ್ರೆ ಒಂದು ಉದಾಹರಣೆ, ತೊಂಬತ್ತು ಜನ ಇದ್ದಾರೆ, ಎಷ್ಟು ಜನ ಬರಬೇಕು? ಅರವತ್ತು ಜನ ಬಂದರೆ ಪಕ್ಷಾಂತರ ನಿಷೇಧ ಕಾಯ್ದೆ ಆಗೋದಿಲ್ಲ. ಎನ್ ಸಿ ಪಿ ಎಲ್ ಎಷ್ಟು ಜನ ಇದ್ದರು? ಐವತ್ನಾಲ್ಕು ಜನ ಇದ್ದರು. ಎಷ್ಟು ಜನ ಬಂದರು? ನಲ್ವತ್ತು ಜನ ಬಂದರು, ಕಾಯ್ದೆ ಇಲ್ಲ. ಅಂದರೆ ಎಮ್ ಎಲ್ ಎ ಆಗಿ ಮುಂದುವರಿತಾರೆ ಅಂತ. ಈಗ ಪಕ್ಷಾಂತರ ನಿಷೇಧ ಕಾಯ್ದೆ ಮಾತ್ರವಲ್ಲ, ಇವರಿಗೆ ಪ್ರಾಬ್ಲಮ್ ಆಗ್ತಾ ಇರೋದು, ಬಂಡೇಳುವ ಶಾಸಕರು ಇಷ್ಟಕ್ಕೆ ಸುಮ್ಮನಿರಲ್ಲ. ಬಂಡೇಳುವ ಶಾಸಕರು ಪ್ರತ್ಯೇಕ ಚಿಹ್ನೆ ಕೇಳ್ಬೋದು, ತೆನೆ ಹೊತ್ತ ಮಳೆ ನಮ್ಮದು ಅಂತ ಹೇಳ್ಬೋದು. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಉದ್ಧವ್ ಠಾಕ್ರೆ ಬಳಿ ಇದ್ದ ಚಿಹ್ನೆ ಹೋಯ್ತು ಏಕನಾಥ್ ಶಿಂದೆಗೆ. ಶರದ್ ಪವಾರ್ ಬಳಿ ಇದ್ದದ್ದ ಗಡಿಯಾರ ಚಿಹ್ನೆ ಹೋಯ್ತು ಅಜಿತ್ ದಾದಾ ಪವಾರ್ಗೆ. ಮೂರನೇ ಎರಡರಷ್ಟು ಶಾಸಕರು ಕೇಳಿದರೆ ಚಿಹ್ನೆ ಬಿಟ್ಟು ಕೊಡಬೇಕು, ಅದು ರೂಲ್. ಈಗ ದೇವೇಗೌಡರು ಕುಮಾರಸ್ವಾಮಿ ಏನು ಮಾಡ್ತಾರೆ ಕಾದು ನೋಡಬೇಕಾಗಿದೆ. ಬಟ್ ಇಂಥದ್ದೊಂದು ಆಗುವಂಥ ಎಲ್ಲ ಸೂಚನೆಗಳು ಕಂಡು ಬರ್ತಾ ಇದೆ. Because ಆ ಹನ್ನೆರಡು ಶಾಸಕರು ಬಂದರೆ ಕಾಂಗ್ರೆಸ್ನ ಶಾಸಕ ಸ್ಥಾನ ಜಾಸ್ತಿ ಆಗತ್ತೆ. ಅವರು ವಿಲೀನ ಆಗ್ತಾರೋ ಮತ್ತೊಂದು ಆಗ್ತಾರೋ ಗೊತ್ತಿಲ್ಲ. ಕರ್ಕೊಂಬಂದ ಡಿ ಕೆ ಶಿವಕುಮಾರ್ ಕಿಂಗ್ ಆಗ್ತಾರೆ. ಆಗ ಸತೀಶ್ ಜಾರಕಿಹೊಳಿ ಪ್ಲ್ಯಾನ್ ಮಾಡಲಿ, ಸಿದ್ದರಾಮಯ್ಯ ಪ್ಲ್ಯಾನ್ ಮಾಡಲಿ, ಇವರಿಗೆ ಪಟ್ಟ ಕಟ್ಟಲೇಬೇಕಾಗತ್ತೆ. ಅಂತರ್ಮರ್ಮ ಗೊತ್ತಾಯ್ತಲ್ಲ ಯಾಕೆ ಸಿ ಸತೀಶ್ ಜಾರಕಿಹೊಳಿ, ಸಿದ್ದರಾಮಯ್ಯ, ಏನು ಜಾರ್ಜು, ಮಹಾದೇವಪ್ಪ ಇಲ್ಲ ಬಿಟ್ಟು ಕೊಡೋದಿಲ್ಲ ಪಟ್ಟ, ಕಷ್ಟ ಆಗತ್ತೆ ಅಂತ ಅವ್ರು ಹೇಳ್ತಾ ಇದ್ರೆ, ನಾನು ಹೇಳಿದ್ನಲ್ವಾ ಸತೀಶ್ ಜಾರಕಿಹೊಳಿ ಕೂಡ ನಲವತ್ತು ಜನರನ್ನು ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳುವಾಗ ಇವರು ಕೂಡ ಹನ್ನೆರಡು ಜನರನ್ನು ಕರ್ಕೊಂಬರೋದಕ್ಕೆ ರೆಡಿ ಇದ್ದಾರೆ. ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ನಾಳೆ ಹೇಳ್ತೀನಿ, ನೋಡೋಣ ಏನಾಗತ್ತೆ ಅಂತೇಳಿ. ಇದು ಇದನ್ನು ಯಾಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಇವರೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದರು. ಓಕೆ, ಇನ್ನು ಹದಿಮೂರು ಶಾಸಕರಿಗೆ ಗಾಳ ಹಾಕಿದರೆ ಏನಾಗುತ್ತೆ? ಜೆ ಡಿ ಎಸ್ನ ಹದಿಮೂರು ಶಾಸಕರಿಗೆ ಕಾಂಗ್ರೆಸ್ ಗಾಳ ಹಾಕಿದೆ. ಹದಿಮೂರು ಶಾಸಕರಿಗೆ ಗಾಳ ಹಾಕಿದರೆ ಜೆ ಡಿ ಎಸ್ಸೇ ನಾಮಾವಶೇಷ ಆಗ್ಬಿಡುತ್ತೆ. ಸದ್ಯ ಜೆ ಡಿ ಎಸ್ನ ಹದಿನೆಂಟು ಶಾಸಕರಿದ್ದಾರೆ. ಹದಿನೆಂಟು ಶಾಸಕರನ್ನು ಸೆರೆದ್ರೆ